ಸಿ
ಆರೋಪಿಗಳ ಮಾತನ್ನು ಒಬ್ಬ ಜವಾಬ್ದಾರಿಯುತ ಗೃಹ ಸಚಿವ ಉಚ್ಚರಿಸ್ತಾರೆ ಅಂತ ಹೇಳಿದ್ರೆ, ಈಗ ಸಾಮಾನ್ಯವಾಗಿ ಪೊಲೀಸ್ ಸ್ಟೇಷನ್ ನಲ್ಲಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ತಪ್ಪು ಮಾಡಿಲ್ಲ ಅಂತ ಹೇಳಿದ ಕೂಡಲೇ ಹೌದು ತಪ್ಪು ಮಾಡಿದವರು ಯಾರು ಕೂಡ ನಾನು ಮಾಡಿದ್ದೇನೆ ಅಂತ ಹೇಳ್ತಾ ಇಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಈ ಆರೋಪಿಗಳ ಮಾತಿಗೆ ಅವರು ಅಷ್ಟು ಮಹತ್ವ ಕೊಡ್ತಾರೆ ಅಂತ ಹೇಳಿದ್ರೆ ಗೃಹ ಸಚಿವರು, ಅದು ತುಂಬಾ ಸಣ್ಣತನ ಆಯ್ತಲ್ಲ. ಈಗ ಪೊಲೀಸ್ ಕಮಿಷನರ್ ಮಾತನ್ನು ಅವರು ಹೇಳುದಾದ್ರೆ ಸರಿ, ಆರೋಪಿಗಳು ಹೇಳಿದ್ದಾರೆ ಅಂತ ಹೇಳಿ ಇವರು ಹೇಳುದಾದ್ರೆ
ನನಗೆ ಪೊಲೀಸರು
ಆರೋಪಿಗಳು ಹೇಳಿದ್ದಾರೆ ಅಂತ ಹೇಳಿದಲ್ಲ ಅದು.
ಮತ್ತೆ ಎಲ್ಲಿಂದ ಮಾಹಿತಿ ಮತ್ತೆ
ಮತ್ತೆ ಎಲ್ಲಿಂದ ಬಂತು?
ಆರೋಪಿಗಳು ಹೀಗೆ
ಮಾಹಿತಿ
ಮತ್ತೆ ಯಾರು ಹೇಳಿದ್ರು? ಮತ್ತೆ ಯಾರು ಹೇಳಿದ್ರು?
ಹೇಳಿದ್ದಾರೆ ಅನ್ನುವಂತಹ ವಾತಾವರಣ ಅಲ್ಲ, ಯಾರು ಹೇಳಿದ್ದಾರೆ ಅಂತ ನನಗೆ ಗೊತ್ತಿಲ್ಲಲ್ಲ.
ನೀವೇ ಹೇಳಿದ್ದು, ನೀವೇ ಹೇಳಿದ್ದು ಈಗ.
ಅದು ನೀವು ಹೇಳಿದ್ದು ಈಗ
ನೀವು ನನ್ನ ಹತ್ರ ಕೇಳಿದ್ರೆ ನಾಳೆ ಅವ್ರು ಬರ್ತಾರೆ, ಆಗ್ಲೇ ಮಾತಾಡಿ,
ಅಲ್ಲ, ನೀವೇ ಈಗ ಈಗ ನೀವೇ
ನಾನು
ಅವ್ರ ಹತ್ರನೇ ಕೇಳಿ,
ಹೇಳಿದ್ದಲ್ವಾ?
ಹೇಳಿದ್ದಲ್ಲ, ನೀವು
ಸಮರ್ಥನೆ ಸಮರ್ಥನೆ
ಈಗ
ಹೇಳಿದ್ದನ್ನು ನಾನು
ಮಾಡ್ಕೊಳ್ತಾ ಇದ್ದಾರೆ.
ನೀವೇ ಹೇಳಿದ್ದು.
ಅವ್ರ ಹತ್ರನೇ ಕೇಳ್ಬೇಕಲ್ಲ ನೀವು.
ನೀವು ಹೇಳಿದ್ದನ್ನು ನಿಮ್ಗೆ
ಅಲ್ಲ, ಈಗ ನೀವೇ ಹೇಳಿದ್ದು ಆರೋಪಿಗಳು ಹೇಳ್ತಾ
ನೀವು
ಕೇಳಿದ್ದು.
ಈಗ
ನೀವು ಸಮರ್ಥನೆ
ಇದ್ರಲ್ಲ.
ಅವರು ಈಗ ನಾನು ಅವರ ಸ್ಟೇಟ್ಮೆಂಟ್ ಅನ್ನು ಹೇಳುದು, ನಾನು ಹೇಳುದು ಅವರ ಸ್ಟೇಟ್ಮೆಂಟ್, ಅವರ ಕ್ಲಾರಿಫಿಕೇಶನ್ ಏನ್ ಹೇಳಿದ್ದಾರೆ ಅದನ್ನು ನಾನು ಹೇಳುದು.
ಮಾಡ್ಕೊಂಡ್ರೆ ಈಗ ನೀವು ಸಮರ್ಥನೆ ಮಾಡ್ಕೊಂಡ್ರೆ
ಸೊ ಇಷ್ಟು ಸೀರಿಯಸ್ ಇರ್ಬೇಕಿದ್ರೆ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಎಲ್ಲಿದ್ದಾರೆ ಸರ್?
ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಮರ್ಡರ್ ಆದ ಕೂಡಲೇ ಪ್ಲೇಸಿಗೆ ಬರಬೇಕು ಅಂತ ಏನೋ ಅದು ಒಂದು
Sir, there was a time
ಪ್ಲೇಸ್ಗೆ ಬರ್ಲಿಕ್ಕಿಲ್ಲ.
ಕಡ್ಡಾಯ, ಅದು ಅದು ಮ್ಯಾಂಡೇಟರಿ ಏನೋ ಅಲ್ಲ.
there was a there
but is ಅವರು ಅದರ ಬಗ್ಗೆ ಹೋಮ್ ಮಿನಿಸ್ಟರ್ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ, ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ, ಇದ್ದಾರೆ.
ಮೂರನೇ ತಾರೀಕು ಬರ್ತಾರೆ ಸರ್, ಮೂರನೇ ತಾರೀಕು ಬರ್ತಾರೆ, ಮೂರನೇ ತಾರೀಕು ಬರ್ತಾರೆ.
ಅಲ್ಲ, ಮೂರನೇ ತಾರೀಕು ಬಂದು ಏನ್ ಮಾಡ್ಲಿಕ್ಕೆ?
ಮೂರನೇ ತಾರೀಕು ಬರ್ತಾರೆ.
ಮೂರನೇ ತಾರೀಕು ಬಂದು ಏನ್ ಮಾಡ್ಲಿಕ್ಕೆ ಅಂತ ಉಸ್ತುವಾರಿ ಸಚಿವರಿಗೆ ಜವಾಬ್ದಾರಿ ಇಲ್ವಾ ಅಂತ.
sir there was a time,
ಹೌದು, ಈಗ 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 ನೀವು ಕೊಂದಾಗಿದೆ ಅಲ್ಲ,
ಉಸ್ತುವಾರಿ ಎಂತ ಉಸ್ತುವಾರಿ? ನೀವು ಒತ್ತಾಯ ಮಾಡ್ಬೇಕಲ್ವಾ? ನೀವು ಒತ್ತಾಯ
sir.
ಅವರು ಕೊಂದಾಗುವ ಮೊದಲು ಬರ್ತಿದ್ರೆ ಏನಾದ್ರು ಮಾಡ್ಬೋದು.
ಮಾಡ್ಬೇಕಲ್ವಾ?
ಈಗ ಕೊಂದಾಗಿದೆ ಅಲ್ಲ, ಅವರು ಕೊಂದಾದ ಮೇಲೆ ಈಗ ಇವತ್ತು ಬಂದ್ರು ಒಂದೇ, ನಾಳೆ ಬಂದ್ರು ಒಂದೇ.
ಹೌದು, ಅದೇ ಅದೇ ಹೋಮ್ ಮಿನಿಸ್ಟರ್ ಇಂಡೈರೆಕ್ಟ್ ಆಗಿ ಅದನ್ನೇ
ಹಾಗಾದ್ರೆ ನೀವೇನ್ ಮಾಡ್ತಾ ಇರೋದು ಇಲ್ಲಿ?
ಹ್ಮ್
ಹೇಳಿದ್ದು, ಸಮರ್ಥನೆ ಮಾಡಿದ್ದು ಕೊಂದದ್ದನ್ನು.
ಒಂದಾಗಿದೆ, ನೀವೇನ್ ಮಾಡ್ತಾ ಇರೋದು ಇಲ್ಲಿ ಅಂತ?
ಏನು ಮಾಡ್ತಾ ಇದ್ದಾರಲ್ಲ, ಅರೆಸ್ಟ್ ಮಾಡ್ತಾ ಇದ್ದೇವೆ, ಪೊಲೀಸ್ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ.
ಅದೇ ಅದು ಪೊಲೀಸರು ಅದು ಪೊಲೀಸರು ಮಾಡ್ತಾರೆ.
ನಾವೇ ನಾವೇ ಅಲ್ಲಿ ಹೋಗಿ ನಾವು ಗನ್ ಹಿಡ್ಕೊಂಡು ಕೂತ್ಕೊಂಡು ನಾವು ಭಯೋತ್ಪಾದಕರಲ್ಲ.
ಪೊಲೀಸ್ ಅದಕ್ಕೆ ಅದಕ್ಕೇನು
ನಾವು
ಸರ್ಕಾರದ
ಹೇಳ್ತಾ ಇರೋದು?
ಖಂಡಿಸಿದ್ದೇವೆ, ನಾವು ಖಂಡಿಸಲಿಕ್ಕೆ ಇದು ಮಾಡಿದ್ದು.
ಸರಿ ಇಲ್ಲ ಅಲ್ವಾ?
ಏನಾಗಿದೆ ಆಗಬಾರ್ದು.
ಕುಂತ್ಲೆ ಹೋಯ್. ಗೃಹ ಸಚಿವರು ಹೇಳಿದ್ದು ಏನು, ಪಾಕಿಸ್ತಾನ ಜಿಂದಾಬಾದ್ ಹೇಳಿದಂಥದ್ದು ವಿಚಾರ. ಅದು ಗೃಹ ಇವತ್ತು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಅವರು. ಅವರು ಹೇಳಿದ್ದು ಅವರ ಸ್ಟೇಟ್ಮೆಂಟ್ ಅಲ್ಲ, ಅದು ಗೃಹ ಸಚಿವರ ಸ್ಟೇಟ್ಮೆಂಟ್ ಅಲ್ಲ. ಅಲ್ಲಿಯ ದುಷ್ಕೃತ್ಯ ಮಾಡಿದಂಥ ಪುಂಡರು ಈ ರೀತಿ ಅವನು ಅವನ ಬಾಯಿಯಲ್ಲಿ ಆ ರೀತಿ ಬಂದಿದೆ ಅಂತ ಅವರು ಹೇಳಿದ್ದಾರೆ ಅಂತ ಅದನ್ನು ಅವರು ಪ್ರಸ್ತಾಪ ಮಾಡಿದ್ದು. ಅವರು ಅವ್ರದ್ದು ಸ್ಟೇಟ್ಮೆಂಟ್ ಅಲ್ಲ ಅದು. ಇವತ್ತು ಕ್ಲಾರಿಫಿಕೇಶನ್ ಕೂಡ ಕೊಟ್ಟಿದ್ದಾರೆ ಅವರು, ಗೃಹ ಸಚಿವರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಅವರ ಸ್ಟೇಟ್ಮೆಂಟ್ ಅಲ್ಲ. ಅಲ್ಲಿಯ ಜನರು ಯಾರು ಕೊಂದಿದ್ದಾರೆ ಅವರು ಅವನು ಆ ರೀತಿ ಮಾಡಿದ ಅನ್ನುವಂಥ ಪುಕಾರನ್ನು ಹಬ್ಸಿದ್ದಾರೆ ಅಂತ ಹೇಳಿ ಅವರು ಹೇಳಿದಂಥ ಮಾತು.
ಅಲ್ಲ, ಅವ್ರಿಗೆ ಹೇಳ್ಬೇಕಾದ್ರೆ ಇಲ್ಲಿ ಅವ್ರು ನಿಮ್ಮವರು ಹೇಳ್ಬೇಕಲ್ವಾ
ಅಂದ್ರೆ ಗೃಹ ಸಚಿವರಿಗೆ ಗೃಹ ಸಚಿವರಿಗೆ
ಯಾರಿಗೆ?
ಹೋಮ್ ಮಿನಿಸ್ಟ್ರಿಗೆ? ಯಾಕಂದ್ರೆ ಹೋಮ್ ಮಿನಿಸ್ಟರ್ ಒಂದು
ಅಲ್ಲಲ್ಲ, ಹೋಮ್ ಮಿನಿಸ್ಟರ್ ಯಾರ ಮಾತನ್ನು ಕೇಳಬೇಕು?
ಅಲ್ಲ, ಹೋಮ್ ಮಿನಿಸ್ಟ್ರಿಗೆ ಅವರ ಸ್ಟೇಟ್ಮೆಂಟನ್ನು
ಅಲ್ಲಲ್ಲ, ಹೋಮ್ ಮಿನಿಸ್ಟರ್ ಯಾರ ಮಾತನ್ನು ಕೇಳಬೇಕು?
ಯಾರ ಮಾತನ್ನು ಕೇಳ್ಬೇಕು?
ಪೊಲೀಸ್ ಇಲಾಖೆಗೆ ಕೇಳಬೇಕಲ್ಲ ಅಥವಾ ನಿಮ್ಮನ್ನು ಕೇಳಬೇಕಲ್ಲ?
ಅಲ್ಲ, ಅದು ಅದು ಇವತ್ತು ಅವರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಅವರು ಯಾರು ಮಾತನ್ನು ಕೇಳಿದ್ದಾರೆ ನಾನೇನು ಅವ್ರ ಹತ್ರ ಕೇಳಲಿಲ್ಲ ಅಥವಾ ಅವರು ಹೇಳಿಲ್ಲ. ಬಟ್ ಅವರಿಗೆ ಸುದ್ದಿ ಬಂದದನ್ನು ಅವರು ಈ ರೀತಿ ಅಲ್ಲಿ ಹೇಳಿದ್ದಾರೆ ಅಂತ ಅನ್ನುವಂಥ ವಿಚಾರವನ್ನು ಅವರು ಹೇಳಿದ್ದು.
ಅಟ್ಲೀಸ್ಟ್ ನಿಮ್ಮ
ಅಂದ್ರೆ ಅವರಿಗೆ ಜವಾಬ್ದಾರಿ ಇಲ್ವಾ ಅಂತ.
ಅಟ್ಲೀಸ್ಟ್ ಜಿಲ್ಲಾ ಘಟಕದ ಮಾಹಿತಿ ಕೇಳಬೇಕಿತ್ತಲ್ಲ, ನಿಮ್ಮ ಪಕ್ಷದ ಮಾಹಿತಿ ಆದ್ರೂ ಕೇಳಬೇಕಿತ್ತಲ್ಲ ಅವರು, ಇಲಾಖೆಯದು ಕೇಳಬೇಕಿತ್ತು.
ಹ್ಮ್ ಅಲ್ಲ, ಪಕ್ಷ ಪಕ್ಷದ ಮಾಹಿತಿ ಕೇಳುವಂಥ ಪರಿಸ್ಥಿತಿಗಿಂತಲೂ ಪೊಲೀಸ್ನವರ ಮಾಹಿತಿ ಮಾಹಿತಿ ಕೇಳಿರ್ಬೋದು ಅವರು.
ಅದೇ ಕೇಳಬೇಕಿತ್ತಲ್ಲ. ನಿನ್ನೆ ನಿನ್ನೆ ಕಮಿಷನರ್ ಹೇಳಲಿಲ್ವಲ್ಲ,
ಯಾರ ಮಾಹಿತಿ ಕೇಳಿದ್ದಾರೆ ಅನ್ನುವಂಥ ಸ್ಪಷ್ಟವಾದ ಹ್ಮ್
ಯಾವ ಪೊಲೀಸ್ ಅಧಿಕಾರಿಯೂ ಹೇಳಲಿಲ್ಲ ನಿನ್ನೆ. ನಿನ್ನೆ ಯಾವ ಕಮಿಷನರ್ ಹೇಳಲಿಲ್ಲ, ಯಾವ ಪೊಲೀಸ್
ನಿನ್ನೆ ಕೂಡ ಹೇಳಲಿಲ್ಲ ಅಂತ.
ಅಧಿಕಾರಿಯು ಪಾಕಿಸ್ತಾನ ಜಿಂದಾಬಾದ್ ಹೇಳಿದಾರಂತ ಅಧಿಕಾರಿ ವಲಯದಲ್ಲಿ ಹೇಳಿಲ್ಲ.
ಹೇಳಿಲ್ಲ. ಕಮಿಷನರ್ ಕೂಡ ಹೇಳಿಲ್ಲ.
ಹೌದು, ಅಲ್ಲ ಕಮಿಷನರ್ ಹೇಳಿಲ್ಲ, ಇವರು ಹೇಳಿದ್ದನ್ನು ಪೇಪರಲ್ಲಿ ಬಂದಿದೆ.
ನೀವಾಗ ಹೇಳಿದ್ರಿ ಪೊಲೀಸ್ ಇಲಾಖೆ ಅಲ್ಲ.
ಇವರು ಹೇಳಿದ ಅವರು ಯಾಕೆ ನಾನು ಹೇಳಿದೆ ಅನ್ನುವಂಥದ್ದಕ್ಕೆ ಸ್ಪಷ್ಟೀಕರಣ ಇವತ್ತು ಕೊಟ್ಟಿದ್ದಾರೆ ಅವರು.
ಸರಿ, ಆಗ ನೀವು ಹೇಳಿದ್ರಿ ಪೊಲೀಸ್ ಇಲಾಖೆ ವೈಫಲ್ಯ ಅಂತ. ಸರ್ಕಾರದ ವೈಫಲ್ಯ ಆಗುದಿಲ್ವಾ? ಪೊಲೀಸ್ ಇಲಾಖೆ ಯಾರ ಅಂಡರ್ ಇರುವಂತದ್ದು?
ಅಲ್ಲ, ಪೊಲೀಸ್ ಇಲಾಖೆ ವೈಫಲ್ಯ ಅಂತ ನಾನು ಹೇಳಲೇ ಇಲ್ಲ, ಯಾವ ವರ್ಡ್ ಇಲ್ಲ.
ಸರ್ಕಾರದ ಅಧೀನದಲ್ಲಿ ಅಲ್ವಾ? ಹೇಳಿದ್ರಲ್ಲ ಈಗ.
ನಾನು ಹೇಳಿದ್ದು ಪೊಲೀಸ್ನವರು ಮಿಸ್ಗೈಡ್ ಮಾಡಿದ್ದಾರೆ ಹೈಯರ್ ಆಫೀಸರಿಗೆ.
ಇಲ್ಲ, ಇಲಾಖೆ ವೈಫಲ್ಯ ಅಂತ ಹೇಳಿದಿರಿ.
ಇಲ್ಲ, ವೈಫಲ್ಯ ಅಂತಾನೆ ಹೇಳಿದ್ರಿ.
ಸಣ್ಣ ಸಣ್ಣ ಆಫಿ
ಇಲ್ಲ ಇಲ್ಲ, ಇಲಾಖೆ ವೈಫಲ್ಯ ಅಂತ ಹೇಳಿದಿರಿ.
ಪೊಲೀಸ್ ಇಲಾಖೆಯ ಸಣ್ಣ ಅಧಿಕಾರಿಗಳು ಹೈಯರ್ ಆಫೀಸರ್ಗಳಿಗೆ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ಸರಿಯಾಗಿ ಹೇಳಿದೆ ನಾನು.
ಪೊಲೀಸ್ ಫೇಲ್ಯೂರ್ ಅಂತ ಹೇಳಿದ್ರು. ಅದೇ
ಸರಿ
ಹಾಗೆ ಹೇಳಿದಿರಿ.
ಪೊಲೀಸ್
ನೆನಪಿದೆ ನನಗೆ.
ಅದರ ನಂತರ ಇದು ಕೂಡ ಹೇಳಿದಿರಿ, ಇಲಾಖೆ ವೈಫಲ್ಯ ಅಂತ ಹೇಳಿದಿರಿ.
ಪೊಲೀಸ್ ಫೇಲ್ಯೂರ್ ಅಂತ ಹೇಳಿ ಅದನ್ನ ಹೇಳಿದ್ರಿ.
ಅದು ಸರ್ಕಾರದ ವೈಫಲ್ಯ ಅಲ್ವಾ?
ತಳಮಟ್ಟದಲ್ಲಿ ವೈಫಲ್ಯ ಆಗಿರ್ಬೋದು, ನಾನು ಅದು ನನಗೆ ಕ್ಲಾರಿಟಿ ಇಲ್ಲ. ಬಟ್ ಒಂದು ವೇಳೆ ಹೇಳಿದ್ರು ಕೂಡ ಅಲ್ಲಿನ ಆ ವೈಫಲ್ಯವನ್ನು ಅವರು ಮೇಲಿನ ಅಧಿಕಾರಿಗಳಿಗೆ ಅವರು ಕೊಡುವಾಗ ರಾಂಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಇರ್ಬೋದು.
ಅವರು ಅದನ್ನು ಈಗ ತಳಾಧಿಕಾರಿಗಳು ಕೊಟ್ಟದನ್ನೇ ಮೇಲಿನ ಅಧಿಕಾರಿಗಳು ತಿಳ್ಕೊಳ್ಳುವುದು. ಅವರು ಕೂಡ ಬರಲಿಲ್ಲ. ಒಂದು ಒಂದು ಸಂದರ್ಭದಲ್ಲಿ ಮೇಲಿನ ಅಧಿಕಾರಿಗಳು ಅಲ್ಲಿ ಏನು ಗಾಯ ಇಲ್ಲ ಅನ್ನುವಂಥ ವಿಚಾರ ಹೇಳಿದ ಮೇಲೆ ನಮ್ಮ ಯುವಕರು ಅಲ್ಲಿಗೆ ಹೋಗ್ಲಿಕ್ಕೆ ಕಾರಣ ಆಯಿತು, ಬಾಡಿ ನೋಡ್ಲಿಕ್ಕೆ.
ಅಲ್ಲ, ಪೊಲೀಸ್ ವೈಫಲ್ಯ ಈಗ ಪಿಸ್ತೂಲ್ ರವಿ ಅಂತ ನೀವೇ ಹೇಳಿದ್ರಿ ಹೆಸರು, ಎಲ್ಲಿದ್ದಾರೆ?
ಅವರು
ಅರೆಸ್ಟ್ ಆಗಿದ್ದಾರಾ?
ಅಬ್ಸ್ಕಾಂಡಿಂಗ್, ಮೂರು ಮೊಬೈಲ್ ಆಫ್ ಮಾಡಿದ್ದಾರೆ.
ಹೌದು.
ಅವ್ರ ಹತ್ರ ಮೂರು ಮೊಬೈಲ್ ಇದೆ, ಮೂರು ಮೊಬೈಲನ್ನು ಕೂಡ ಆಫ್ ಮಾಡಿ ಅಬ್ಸ್ಕೊಂಡು ಈಗ ಈಗ ಇಪ್ಪತ್ತು ಜನ ಅರೆಸ್ಟ್ ಆಗಿದ್ದು ಇನ್ನು ಹತ್ತು ಜನ ಆಗ್ಲಿಕ್ಕಿದ್ದಾರೆ, ಅದರಲ್ಲಿ ಅವರು ಒಬ್ರು ಇರ್ಬೋದು.
ಸರ್, ಅವರ ಸರ್ಕಿಟ್ ಈಗ ಎಸ್ ಡಿ ಪಿ ಅವರೀಗ Press meet ಮಾಡುವಾಗ ಹೇಳಿದ್ರು, ಅವರು ಭರಸೆ ಅವರು ಇಲ್ಲ ಭರಸೆ ಡ್ಯಾಮಲ್ಲಿ ಹಿಂದ್ಗಡೆ ಸರ್ಕಿಟ್ ಹೌಸ್ ಅಲ್ಲಿ ಓಡಾಡ್ತಾ ಇದ್ದಾರೆ ಅಂತ.
ಹ್ಮ್
ನೀವು ಹೇಳ್ತೀರಿ ಅವ್ರು ತಪ್ಪಿಸ್ಕೊಂಡಿದ್ದಾರೆ.
ಅಲ್ಲ, ಎಸ್ ಡಿ ಪಿ ಅವರು ಹಾಗೆ ಹೇಳ್ತಾರೆ ಅಂತೇಳಿ ನಾನೇನು ಹೇಳಲಿಕ್ಕಾಗ್ತದ?
ಅಲ್ಲ, ಅವರು ಹೇಳ್ತಾ ಇರುದು ಮತ್ತೆ.
ಎಸ್ ಡಿ ಪಿ ಅವರಿಗೆ ನನಗೂ ಸಂಬಂಧ ಇಲ್ಲ, ಎಸ್ ಡಿ ಪಿ ಅವರಿಗೂ ನನಗೂ ಸಂಬಂಧ ಇಲ್ಲ. ನಾನು congress ಪಕ್ಷದ ಸ್ಟೇಟ್ಮೆಂಟನ್ನು ನಾನು ಕೊಡುವಂಥ, ಎಸ್ ಡಿ ಪಿ ಅವರು ಏನು ಹೇಳ್ತಾರೆ ಅಂತೇಳಿ ಅದಕ್ಕೆ ನಾನು ಉತ್ತರ ಕೊಡಲಿಕ್ಕೆ ಇಲ್ಲಿ ಕೊಡುವುದಿಲ್ಲ ನಾನು.
ಅಲ್ಲ, ಅದಕ್ಕೆ ಉತ್ತರ ಬೇಡ ನಮಗೆ, ಅದು ಉತ್ತರ ಬೇಡ. ನೀವೇ ಹೇಳಿ, ಇದು ಸರ್ಕಾರದ ವೈಫಲ್ಯವಾ? ಕಮಿಷನರ್ದು ಕೂಡ ಜವಾಬ್ದಾರಿ ಇಲ್ವಾ?
ಕಮಿಷನರ್ಗೆ ಜವಾಬ್ದಾರಿ ಇದೆ. ಕಮಿಷನರೇ ಕಮಿಷನರ್ ರಾತ್ರಿ ಆಕ್ಟ್ ಮಾಡಿ ಒಂದೇ ಒಂದು ರಾತ್ರಿಯಲ್ಲಿ ಐದು ಜನ ಅರೆಸ್ಟ್ ಮಾಡಿದ್ರು ಇಮಿಡಿಯೇಟ್ ಆಗಿ, ಮತ್ತೆ ಹದಿನೈದು ಜನರನ್ನು ಅರೆಸ್ಟ್ ಮಾಡಿದ್ದಾರೆ,
ಅದನ್ನೇ ನೀವು ಹೇಳಬೇಕಲ್ಲ ಅಂತ. ಕಮಿಷನರ್ದು ಕೂಡ ಜವಾಬ್ದಾರಿ ಇಲ್ವಾ? ಇನ್ಸಿಡೆಂಟ್
ಅಲ್ಲ ಸರ್,
ಇನ್ನೂ ಹತ್ತು ಜನ ಅರೆಸ್ಟ್ ಮಾಡ್ಲಿಕ್ಕಿದೆ.
ಇನ್ಸಿಡೆಂಟ್ ಆಗಿ ಇಪ್ಪತ್ನಾಲ್ಕು ತಾಸು ಆದ್ಮೇಲೆ.
ಈ ಅಲ್ಲ ಸರ್, ಈಗ ಈ ಈ ವಿಷಯದಲ್ಲಿ ಈ ವಿಷಯದಲ್ಲಿ ಏನಂತ ಹೇಳಿದ್ರೆ, ಘಟನೆ ಆದ ಕೆಲವೇ ಇದರಲ್ಲಿ ಜನ ಮಾಹಿತಿ ಗೊತ್ತಾಗಿದೆ ಅಲ್ಲಿ ಹೊಡೆದು ಕೊಂದಿದ್ದಾರೆ ಅಂತ ಹೇಳಿ.
ಇನ್ಸಿಡೆಂಟ್ ರವಿವಾರ ಸಂಜೆ ಆಗಿದೆ.
ಪೊಲೀಸ್ ಇಲಾಖೆ ಆ, ಇಡೀ ಸ- ಸಣ್ಣ ಅಧಿಕಾರಿ ವೈಫಲ್ಯ ಆಗಿದ್ರು ಕೂಡ ಜನರಿಗೆ ಗೊತ್ತಿರುವಾಗ ಈ ಆ, ಇಡೀ ದೊಡ್ಡ ವ್ಯವ- ಪೊಲೀಸ್ ವ್ಯವಸ್ಥೆಯ ಒಂದು ವೈಫಲ್ಯ ಆಗಿದೆ ಅಂತ.
ಇಲ್ಲ, ಇದೊಂದು ಒಂದು ಒಂದು ಓವರ್ ನೈಟಲ್ಲಿ ಎಲ್ಲ ಆಗಿ ಹೋಗಿದೆ. ಅದಕ್ಕೆ ಒಂದು ದಿನ ಬಹಳಷ್ಟು ದಿನ ಏನು ಹೋಗಲಿಲ್ಲ, ವಿದಿನ್ ಎ
ಹೌದು, ಅರ್ಧ ಗಂಟೆಯಲ್ಲಿ ಎಲ್ರಿಗೂ ಗೊತ್ತಾಗಿದೆ
ಎರಡೂವರೆಯಿಂದ ಅಲ್ಲ,
ಓವರ್ ನೈಟ್.
ಓವರ್ ನೈಟ್ ಅಲ್ಲ, ಅದು ಸಂಜೆ ಆದದಲ್ವಾ?
ಅಲ್ಲಿ ಘಟನೆ ಆಗಿ ಹೊಡೆದು
ಸಂಜೆ
ಮಧ್ಯಾಹ್ನ
ಇದಾಗುವಾಗ ಅರ್ಧ ಗಂಟೆಯಲ್ಲಿ ಮತ್ತೆ ವಿಷಯ ಗೊತ್ತಾಗಿದೆ,
ಸಂಜೆ ಬೆಳಿಗ್ಗೆಗೆ ಬಂದ್ರೆ
ಮೂರು ಮೂವತ್ತರ
ಅವರಿಗೆ
ಕಮಿಷನರ್ ಯಾವಾಗ
ಆಗಿದೆ.
ಗೊತ್ತಾಗುದಿಲ್ಲ.
ಅದೇ ಅದೇ ನಾನು ಹೇಳ್ತಾ ಇರೋದು. ಈಗ ಮೇಲಿನ ಅಧಿಕಾರಿಗಳಿಗೆ ಜನರು ಮಾತನಾಡಿದ್ದು ಅವರಿಗೇನು ಗೊತ್ತಿರಲಿಲ್ಲ, ಜನರಿಗೆ ಲೋಕಲ್ ಅವರಿಗೆ ಗೊತ್ತಿರ್ಬೋದು ಏನು ಮಾತಾಡ್ತಾ ಇದ್ದಾರೆ ಅಂತ. ಮತ್ತೆ ಹೈಯರ್ ಆಫೀಸರ್ಗಳಿಗೆ ಯಾವಾಗ ಗೊತ್ತಾಯ್ತು, ಟಿ ವಿ ಅವರು ಬಂದರು, ಇವರೆಲ್ಲ ಸ್ಟೇಟ್ಮೆಂಟ್ ಕೊಟ್ಟರು, ಆಮೇಲೆ ಅವರು ಆಕ್ಟ್ ಆಯ್ತು.
ಅದೇ ಹಿರಿಯ ಅಧಿಕಾರಿಗಳು ಯಾವಾಗ ಅಲ್ಲ,
ಲೋಕಲ್ ಪೊಲೀಸ್ ಸ್ಟೇಷನ್ ವೈಫಲ್ಯ ಅಂತ.
ಅಂತ ಅದೇ ಹೇಳಿದೆ.
ಲೋಕಲ್ ಪೊಲೀಸ್ ಸ್ಟೇಷನ್ ಅದು ವೈಫಲ್ಯ.
ಹೌದು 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 ಸರಿ, ಅವರು ಹೇಳುದು ಅದೇ ಅಲ್ಲ,
ಅಂತ ಹೇಳುದಿಲ್ಲ.
ಇಲ್ಲಿ ಪತ್ರಕರ್ತರು ಯಾರೊಬ್ರು ನಂಗೆ ಫೋನ್ ಮಾಡುವಾಗ ಹೇಳಿದ್ ಸದ್ವಿ ಕಮಿಷನರ್ ಏನು ಮೈಯಲ್ಲಿ ಗಾಯ ಇಲ್ಲ ಅಂತ ಹೇಳಿದ್ರಂತೆ.
ಹೌದು.
ಏನು ಬಾಡಿಯಲ್ಲಿ ಏನು ಐಡೆಂಟಿಫೈ ಮಾಡುವಂಥದ್ದು ವಿಚಾರ ಇಲ್ಲ ಅಲ್ಲಿ.
ಅವ್ರು ನೋಡಿದ್ರೆ ಹೇಗೆ ಗಾಯ- ಗಾಯ ಇಲ್ಲ ಅಂತ
ಅದನ್ನು ಕಮಿಷನರ್ ಹೇಳಿದ್ರಂತೆ. ನಂಗೆ ನಮಗೆ ಫೋನ್ ಮಾಡಿದ್ರು, ನೀವು ಎಂತ ಅದರಲ್ಲಿ ಏನಿಲ್ಲ, ಅಸ್ವಾಭಾವಿಕ ಸಾವಾಗಿದೆ ಅಂತ ಹೇಳುವಂತ ಮಾತು ಬರ್ತಿತ್ತಲ್ಲಿ. ಆನಂತರ ಸ್ವಲ್ಪ ಎಲ್ಲ ಕಡೆಯಿಂದ ಸೋಷಿಯಲ್ ಮೀಡಿಯಾ ಅದರಿಂದ ಎಲ್ಲ ಇದ್ಮೇಲೆ ಸ್ವಲ್ಪ ಇಂಕ್ವೈರಿ ಜಾಸ್ತಿ ಆಯ್ತಲ್ಲಿ.
ಗಾಯ ಆಗಿದೆ ಇಲ್ವಾ ಇಲ್ವಾ ಅಂತ ನೋಡಿದೆ ಹೇಗೆ ಹೇಳಿದ್ರು ಅವರು?
ಈಗ ಕಮಿಷನರಿಗೆ ಕಮಿಷನರ್ ಒಂದು ಡೆತ್ ಒಂದು
ನಿಮ್ಮವರು ಹೋದ ನಂತರ ಗಾಯ ಆಗಿದೆ ಅಂತ
ಆಯ್ತು ಬಿಡಿ ಸರ್, ಈಗ ಆ ಇನ್ಸ್ಪೆಕ್ಟರ್ ಮೇಲೆ
ಡೆತ್ ಆಯ್ತು ಒಂದು ಡೆತ್ ಆಯ್ತು ಹೇಳ್ತೇನೆ ನಾನು, ಒಂದು ಡೆತ್ ಆಯ್ತು. ಕಮಿಷನರ್ ಏನು ಇಮಿಡಿಯೇಟ್ ಬಾಡಿ ನೋಡ್ಲಿಕ್ಕೆ ಹೋಗುದಿಲ್ಲ. ಸಣ್ಣ ಅವರ ಕೆಳಗಿನ ಆಫೀಸರ್ಗಳಲ್ಲಿ ಮಾಹಿತಿಯನ್ನು ಸಂಗ್ರಹ ಮಾಡ್ತಾರೆ. ಆ ಕೆಳಗಿನ ಆಫೀಸರ್ಗಳು ಮಾಹಿತಿ ಸಂಗ್ರಹ ಮಾಡುವಂಥ ಸಂದರ್ಭ ಅವರು ಸ್ವಲ್ಪ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರಿಂದಾಗಿ ಅವರು ಹೈಯರ್ ಆಫೀಸರ್ಸು ಗಾಯ ಇಲ್ಲ ಅಂತ ಹೇಳಿದ್ದಾರೆ. ಮತ್ತೆ ತಕ್ಷಣ ಅವರು ಕೂಡ ಪರ್ಮಿಟ್ ಮಾಡಿದ್ದಾರೆ ಬಾಡಿ ನೋಡ್ಲಿಕ್ಕೆ.
ಆಫೀಸರ್ ಸ್ಪಾಟಿಗೆ ಹೋಗಿದ್ದಾರೆ sir.
D C P ಅವರಲ್ಲಿ D C P ಇದ್ರು.
D C P level officers ಹೋಗಿದ್ದಾರೆ.
ಸ್ಪಾಟಿಗೆ ಬಾಡಿ ಶಿಫ್ಟ್ ಮಾಡುವಾಗ ಡಿ ಸಿ ಪಿ ಹೋಗಿದ್ದಾರೆ.
ಹೋಗಿದ್ದಾರೆ.
ಬಾಡಿ ಶಿಫ್ಟ್ ಮಾಡುವಾಗ ಬಾಡಿ ಶಿಫ್ಟ್ ಮಾಡುವಾಗ ಹೋಗ್ಲಿಲ್ಲ.
Sir, but the whole thing ಇದು ಸ್ಯಾಟರ್ಡೆ, ಸಂಡೇ ಈವ್ನಿಂಗ್ ಆದ Monday there was no clarity on the whole incident.
ಸಂಡೇ ಆಗಿದೆ.
As in, ಎಲ್ರಿಗೆ it is gone as rumors, everything ಇತ್ತು. ಟ್ಯೂಸ್ಡೇ
ಸಂಜೆ.
ಮಧ್ಯಾಹ್ನ ಮಧ್ಯಾಹ್ನ ಒಫಿಷಿಯಲ್ ಡೀಟೇಲ್ಸ್.
ಹಾ,
ಆ ಟೈಮಲ್ಲಿ so much rumor, so much damage is done.
S.
Failure ಅಲ್ವಾ ಅಂತ ಅಂದ್ರೆ ಅಂದ್ರೆ ಸಂಡೇ ಆದ ಇನ್ಸಿಡೆಂಟ್ ಮಂಡೇನೂ ಕ್ಲಾರಿಟಿ ಇಲ್ಲ, ಟ್ಯೂಸ್ಡೇ ಬರುತ್ತೆ ನಮಗೆ.
ಫೇಲ್ಯೂರ್ ಅಲ್ವಾ ಅಂತ ಕೇಳಿದ್ರು.
ಅಂದ್ರೆ ಒಂದು ಎಲ್ಲಾ ನಿಮ್ಮ ನಿಮ್ಮ ಮೈನಾರಿಟೀಸ್ ಅಲ್ಲಿಂದನೂ ಬರುತ್ತೆ, ಸಿ ಪಿ ಐದವರು ಕೊಡ್ತಾರೆ. ಅಷ್ಟೆಲ್ಲ ಹೇಳಿದ ಮೇಲೆ ಅಷ್ಟು ಹೇಳಿದ್ರು ಸಹಿತ ಇವ್ರೇನಂದ್ರು ಇಲ್ಲ ಅದರ ರೂಮರ್ಸು ಅದು ಬಿಲೀವ್ ಮಾಡಬೇಡಿ ಅಂತ ನಮಗೆ ಹೇಳಿದ್ರು. ಅಂದ್ರೆ ಅಲ್ಲ, ಕಮಿಷನರ್ ಕಮಿಷನರ್ ನಿಮ್ಮ ನಿಮ್ಮ ಮೈನಾರಿಟೀಸ್ ಅಲ್ಲಿ ಶಾಹುಲ್ ಅವರು ಸ್ಟೇಟ್ಮೆಂಟ್ ಇತ್ತು, ಆಮೇಲೆ ಮುನೀರ್ ಅವರ ಸ್ಟೇಟ್ಮೆಂಟ್ ಇತ್ತು. ಅದು ಅಷ್ಟು ಸೀರಿಯಸ್ ಆಗಿ ಹೇಳಿದ್ರು ಸಹಿತ ಅವ್ರದ್ದು ಏನಂದ್ರು ಅದು ರೂಮರ್ಸ್ ಬಿಲೀವ್ ಮಾಡಬೇಡಿ ಅಂತ ನಮ್ಮ ಸ್ಟೇಟ್ಮೆಂಟ್. ಅಂದ್ರೆ ಇದಕ್ಕೆ ಮಾಡಿದ್ರು ಅಲ್ಲ. ಅಂದ್ರೆ ನಾ ಹೇಳೋದು ಇಷ್ಟು ಸೀರಿಯಸ್ ಆಗಿ ಆದ ಇನ್ಸಿಡೆಂಟ್ ಅನ್ನ
ಅಷ್ಟು ಟೈಮ್ನವರೆಗೆ ಅವರು ಅದನ್ನು ವೇಟ್ ಮಾಡಬಾರ್ದು.
ಸಂಡೇ, ಮಂಡೇ, ಟ್ಯೂಸ್ಡೇ ಬರುತ್ತೆ ನಮಗೆ.
ನಿಮ್ಮ ಗಮನಕ್ಕೆ
ಅಷ್ಟು ಸಮಯಕ್ಕೂ ಅವರು ಅವರನ್ನೇ ಡಿಪೆಂಡ್ ಆಗಬಾರ್ದಿತ್ತು. That's right.
ನಿಮ್ಮ ಗಮನಕ್ಕೆ ಮೀಡಿಯಾ ಮತ್ತು ಕಮಿಷನರ್ ಗ್ರೂಪ್ ಇದೆ, ವಾಟ್ಸ್ಆಪ್ ಗ್ರೂಪ್ ಇದೆ. ಮೀಡಿಯಾ ಮತ್ತು ಕಮಿಷನರ್ ವಾಟ್ಸ್ಆಪ್ ಗ್ರೂಪ್ ಇದೆ, ಅದರಲ್ಲಿ ಚರ್ಚೆ ಆಗ್ತಿತ್ತು.
ಹ್ಮ್ Monday.
ಯಾವಾಗ ರವಿವಾರ ಸಂಜೆ ಆದದ್ದು ಆದ ನಂತರ ಕೂಡ ಇಷ್ಟು ಡಿಲೇ ಯಾಕೆ?
ಅಷ್ಟು ಚರ್ಚೆ ಆದ್ಮೇಲೆ ಕೂಡ ನಮಗೆ ಬಂದದ್ದು ಅಪರಿಚಿತ ಶವ ಎಲ್ಲೋ ಕುಡಿದು ಬಿದ್ದು ಸತ್ತಿದ್ದಾನೆ, ಇಲ್ಲಂದ್ರೆ ಯಾರೋ
ಅಷ್ಟರವರೆಗೆ ಅಪರಿಚಿತ ಶವ ಅಂತಲೇ ಇತ್ತು.
ಶವ ಅಂತಲೇ ಹಾಕಿದವರು.
ಅಷ್ಟರವರೆಗೆ ಅಪರಿಚಿತ ಶವ ಅಪರಿಚಿತ ಶವ ಅಂತ ಗೊತ್ತಾಗಿದ್ದು ನಿನ್ನೆ ಬಹುಶಃ ಸಾಯಂಕಾಲ.
Sir, in this whole thing, ನೀವು ಹೋಮ್ ಮಿನಿಸ್ಟ್ರಿಗೂ ಇನ್ಫಾರ್ಮೇಶನ್ ಫೀಡ್ ಮಾಡಿದ್ದು is gone.
Yeah, that I told, no. ಈಗ ಅವರು ಹೇಳಿದ್ದು
ಟ್ಯೂಸ್ಡೇ ಟೈಮ್ ಇತ್ತಲ್ವಾ ಸರ್?
ಅದೇ, ಅವರಿಗೆ ಯಾರು ಇನ್ಫಾರ್ಮೇಶನ್ ಫೀಡ್ ಮಾಡಿದ್ದಾರೆ ಅನ್ನುವಂಥದ್ದು ನನಗೆ ಮಾಹಿತಿ ಇಲ್ಲ. ಅವರು ಹೇಳಿದ್ದು ಮಾತ್ರ ಅಲ್ಲಿ ಹೀಗೆ ಹೀಗೆ ಮಾತನಾಡ್ತಾ ಇದ್ದಾರೆ ಅನ್ನುವಂಥ ಸ್ಟೇಟ್ಮೆಂಟ್ ಅವರು ಕೊಟ್ಟದ್ದು, ಅವರ ಸ್ಟೇಟ್ಮೆಂಟ್ ಅಲ್ಲ ಅದು. ಬಟ್ ಅವರು ಇವತ್ತು ಕೂಡ ಕ್ಲಾರಿಫೈ ಮಾಡಿದ್ದಾರೆ.
ಅಂದ್ರೆ
ಇಲ್ಲ ಸರ್, ಅವರ ಸ್ಟೇಟ್ಮೆಂಟ್ ನಿಮ್ಗೆ ಕೇಳಿಸ್ತಾರೆ, ಅವರದ್ದೇ ಸ್ಟೇಟ್ಮೆಂಟ್.
ಸರ್, ಆರೋಪಿಗಳ ಸ್ಟೇಟ್ಮೆಂಟ್ ಅಂತ ಹೇಳಿ.
ಅವರು ಹೇಳಿದ ಸ್ಟೇಟ್ಮೆಂಟ್ ಹೇಳಿದ್ದೌದು.
ಇಲ್ಲ, ಹೀಗೆ ಹೇಳಿದ್ದಾರೆ ಅಂತಿಲ್ಲ, ಅದು ಹೀಗೆ
ಅಲ್ಲಲ್ಲ, ಹೀಗೆ ಬಂದ ಇನ್ಫಾರ್ಮೇಶನ್ ಅನ್ನು ಹೇಳಿದ್ದೇನೆ ಅಂತ. ನನಗೆ ಹೊರಗಡೆಯಿಂದ ಬಂದ ಇನ್ಫಾರ್ಮೇಶನ್ ಅನ್ನು ಹೀಗೆ ಹೀಗೆ ಮಾತನಾಡ್ತಾ ಇದ್ದಾರೆ ಅನ್ನೋದನ್ನ ಹೇಳಿ.
ಹೀಗೆ
ಅವನು ಅವನು ಮಾಡಿದ್ದು ಅಂತ ಅವ್ರು ಹೇಳಿಲ್ಲ.
ಅದೇ ತರ ಹೇಳಿದ್ರು ಸರ್. ಈಗ ಆರೋಪಿಗಳ ಮಾತನ್ನು ಒಬ್ಬ ಜವಾಬ್ದಾರಿಯುತ ಗೃಹ ಸಚಿವ ಉಚ್ಚರಿಸ್ತಾರೆ ಅಂತ ಹೇಳಿದ್ರೆ, ಈಗ ಸಾಮಾನ್ಯವಾಗಿ ಪೊಲೀಸ್ ಸ್ಟೇಷನ್ ನಲ್ಲಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ತಪ್ಪು ಮಾಡಿಲ್ಲ ಅಂತ ಹೇಳಿದ ಕೂಡಲೇ ಹೌದು ತಪ್ಪು ಮಾಡಿದವರು ಯಾರು ಕೂಡ ನಾನು ಮಾಡಿದ್ದೇನೆ ಅಂತ ಹೇಳ್ತಾ ಇಲ್ಲ ಅಂತ ಹೇಳ್ತಾರೆ.
See.
ಹಾಗಾದ್ರೆ ಈ ಆರೋಪಿಗಳ ಮಾತಿಗೆ ಅವರು ಅಷ್ಟು ಮಹತ್ವ ಕೊಡ್ತಾರೆ ಅಂತ ಹೇಳಿದ್ರೆ ಗೃಹ ಸಚಿವರು, ಅದು ತುಂಬಾ ಸಣ್ಣತನ ಆಯ್ತಲ್ಲ. ಈಗ ಪೊಲೀಸ್ ಕಮಿಷನರ್ ಮಾತನ್ನು ಅವರು ಹೇಳುದಾದ್ರೆ ಸರಿ, ಆರೋಪಿಗಳು ಹೇಳಿದ್ದಾರೆ ಅಂತ ಹೇಳಿ ಇವರು ಹೇಳುದಾದ್ರೆ
ಆರೋಪಿಗಳು ಹೇಳಿದ್ದಾರೆ ಅಂತ ಹೇಳಿದಲ್ಲ, ಆರೋಪಿಗಳು ಹೀಗೆ ಹೇಳಿದ್ದಾರೆ ಅನ್ನುವಂತ ವಾತಾವರಣ ಅಲ್ಲ. ಯಾರು ಹೇಳಿದ್ದಾರೆ ಅಂತ ನನಗೆ ಗೊತ್ತಿಲ್ಲಲ್ಲ. ನೀವು ನನ್ನ ಹತ್ರ ಕೇಳಿದ್ರೆ ನಾನು ಅವ್ರು ಬರ್ತಾರೆ, ಆಗ್ಲೇ ಮಾತಾಡಿ, ಅವ್ರ ಹತ್ರನೇ ಕೇಳಿ, ಅವ್ರ ಹತ್ರನೇ ಕೇಳ್ಬೇಕಲ್ಲ ನೀವು. ಈಗ ಅವರು ಈಗ ನಾನು ಅವರ ಸ್ಟೇಟ್ಮೆಂಟ್ ಅನ್ನು ಹೇಳುದು, ನಾನು ಹೇಳುದು ಅವರ ಸ್ಟೇಟ್ಮೆಂಟ್, ಅವರ ಕ್ಲಾರಿಫಿಕೇಶನ್ ಏನ್ ಹೇಳಿದ್ದಾರೆ ಅದನ್ನು ನಾನು ಹೇಳುದು.
ಹೌದು, ಅವರ ನೀವೇ ಹೇಳಿದ್ದಲ್ಲ, ಆರೋಪಿಗಳಿಗೆ ಹೇಳ್ತಾ ಇದ್ರು ಅಂತಲ್ಲ ಅವರು ಹೇಳಿದ್ದಾರೆ.
ಅದನ್ನೇ ನಾನು ನಿಮಗೆ ಮತ್ತೆ
ನೀವೇ ಚೇಂಜ್ ಮಾಡ್ತಾ ಇದ್ದೀರಲ್ಲ.
ಏನು?
ನೀವೇ ಹೇಳಿದ್ದು, ಅವರು ಹೇಳಿದ್ದನ್ನೇ ಇವರು ಹೇಳಿದ್ದು.
ಅದೇ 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 ನಾನು ಹೇಳುದು. ಹೀಗೆ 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 ರೂಮರ್ ಇದೆ ಅನ್ನುವಂತ ವಿಚಾರ ನನಗೆ ಗೊತ್ತಾದ್ದನ್ನು ನಾನು ಹೇಳಿದ್ದು ಅಂತ ಇವರು ಕ್ಲಾರಿಫೈ ಮಾಡಿದ್ದಾರೆ. ಇವತ್ತಿನ video ನೋಡಿ ನೀವು, ಅವ್ರದ್ದು ಇವತ್ತಿನ ಸ್ಟೇಟ್ಮೆಂಟ್ ನೋಡಿ.
ಅಲ್ಲ ಸರ್, ಈಗ ಈಗ ಸಾಮಾನ್ಯ ಈಗ ಎಲ್ಲರಿಗೆ ನಮ್ಮ ಮಂಗಳೂರಿನ ಎಲ್ಲರಿಗೆ ಒಂದು ಗೊತ್ತೇ, ಸರ್ಕಾರ ಈ ವಿಷಯವನ್ನು ಹ್ಯಾಂಡಲ್ ಮಾಡೋದ್ರಲ್ಲಿ ವಿಫಲ ಆಗಿದೆ. ಆದ್ರೆ ನೀವು ಒಪ್ತಾ ಇಲ್ಲ ಅಷ್ಟೇ.
ಒಂದು
ಈಗ ಇಪ್- ಇಪ್ಪತ್ತು ಜನರನ್ನು ಅರೆಸ್ಟ್, ಒಂದು ಒನ್ ಡೇ ಲೇಟರ್ ಐದು ಜನ ಅರೆಸ್ಟ್ ಮಾಡಿದ್ದಾರೆ, ಇಪ್ಪತ್ತು ಜನರನ್ನು ಅರೆಸ್ಟ್ ಮಾಡಿದ್ದಾರೆ, ಇನ್ನು ಹತ್ತು ಜನ ಅರೆಸ್ಟ್ ಮಾಡ್ಲಿಕ್ಕೆ ಪೊಲೀಸ್ ಫೋರ್ಸ್ ಹೋಗ್ತಾ ಇದೆ. ವೈಫಲ್ಯ ಅಂತ ಹೇಳಲಿಕ್ಕೆ ನಾವು ಒಪ್ಪುದಿಲ್ಲ, ವೈಫಲ್ಯ ಅಲ್ಲ ಅದು. ಸರ್ಕಾರದ ವೈಫಲ್ಯ ಅಲ್ಲ, ಸರ್ಕಾರದ ವೈಫಲ್ಯ ಅಲ್ಲ. ನೀವು ಪೊಲೀಸ್ನವರು ಸ್ವಲ್ಪ ವ್ಯತ್ಯಾಸ ಅದನ್ನು ಸರ್ಕಾರ ಅಂತ ಹೇಳುದು ನಿಮ್ದು ಕರ್ತವ್ಯ, ನೀವು ಹೇಳುದು ಸರಿ, ಅದಕ್ಕೆ ಅದರ ಬಗ್ಗೆ ನನ್ನ ಕಂಟೆಸ್ಟ್ ಇಲ್ಲ.
ಅಲ್ಲ, ಪೊಲೀಸ್ ಫೇಲ್ಯೂರ್ ಅಲ್ವಾ?
ಪೊಲೀಸ್ ಕೆಳಗಂತ ಅಲ್ಲಿ ಫೇಲ್ಯೂರ್ ಆಗಿದೆ ಅಂತ ನಾನು ಫಸ್ಟ್ I admitted first.
ಅವರ ವಿರುದ್ಧ ಏನು ಕ್ರಮ?
ನಿಮ್ಮ ಅಲ್ಲ,
ಫೇಲ್ಯೂರ್ ಆದ್ಮೇಲೆ ಏನು ಕ್ರಮ ಅವರ ಮೇಲೆ?
ಕ್ರಮ ಮಾಡಬೇಕು ಅಂತ ನಾವು ಲೆಟರ್ ಬರ್ದಿದ್ದೇವೆ. ಯಾವ ಇನ್ಸ್ಪೆಕ್ಟರ್ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾನೆ ಅವರನ್ನು ಸಸ್ಪೆಂಡ್ ಮಾಡಬೇಕು ಅಂತೇಳಿ ನಮ್ಮ ಪಾರ್ಟಿಯಿಂದ ಲೆಟರ್ ಹೋಗಿದೆ ಹೋಮ್ ಮಿನಿಸ್ಟ್ರಿಗೆ. ಇನ್ನೇನು ಮಾಡ್ಲಿಕ್ಕಾಗುತ್ತೆ? ಫಾಶಿ ಕೊಡ್ಲಿಕ್ಕಾಗುತ್ತಾ?
ಅಲ್ಲ, ಈಗ ಇವ್ರನ್ನ ಆನ್ಸರಬಲ್ ಅಲ್ವಾ ಕಮಿಷನರ್?
ಕಮಿಷನರ್ ನಮ್ಮ
ಕಮಿಷನರ್ ಕೂಡ ಹೊಣೆ ಸರ್, ಅದನ್ನೇ ಹೇಳಿ ನೀವು ಅಂತ.
ಈಗ ಕಮಿಷನರ್ ನಿನ್ನೆ ಕಮಿಷನರ್ ನಿನ್ನೆ Press meet ಮಾಡಿದ್ರಲ್ಲ, ಎಸ್ಟರ್ಡೇ Press meet ಮಾಡಿದ್ರಲ್ಲ,
ಹೊಣೆಗಾರಿಕೆ ಇತ್ತು. ಹಾ,
ನೀವು ಕೇಳಿಲ್ಲ ಅವರಿಗೆ?
ಅಲ್ಲ, ಅವ್ರು ನೀವು ಅಲ್ಲಿ ನೀವು ಸರ್ಕಾರ, ನೀವು ಪಾರ್ಟಿ ಪಾರ್ಟಿ ಕೇಳಬೇಕು ಅಲ್ಲ,
ನಾವು ಕೇಳುದು ಕೇಳಿದ್ದೇವೆ.
ನಾವು ಕೇಳಿದ್ದೇವೆ, ನಾ- ನಾವು ಕಮಿಷನರ್ಗೆ ಕೇಳಿದ್ದೇವೆ, ಕಮಿಷನರ್ಗೆ ಮಾತನಾಡಿದ್ದೇವೆ. ಆ ಬಗ್ಗೆ ಮಾ- ಚರ್ಚೆ ಆಗ್ತಾ ಇದೆ, ಮಾತುಕತೆ ಆಗ್ತಾ ಇದೆ, ಇನ್ನೂ ಆಗ್ತಾ ಇದೆ.
ಆಸ್ ಅ ಪಾರ್ಟಿ ಹೆಡ್, ಈಗ ಡಿಸ್ಟ್ರಿಕ್ಟ್ ಪಾರ್ಟಿ ಹೆಡ್ ನೀವು, ನಿಮಗೆ ನಿಮ್ಮ ನಿಮ್ದೇ ಆದ ಇದನ್ನ ನೀವು ಗೊತ್ತಿದೆ, ನಿಮ್ಮ ಲೋಕಲ್ ಆಗಿ ನೀವು ಕಲೆಕ್ಟ್ ಮಾಡಿದಿರಿ, ನೀವು ಎಲ್ಲ ಹೋಗಿದ್ದಾರೆ, ನಿಮ್ಮ ಕಾರ್ಯಕರ್ತ ಹೋಗಿದ್ದಾರೆ, ನೋಡಿದ್ದಾರೆ, ಎಲ್ಲ ಗೊತ್ತಿದೆ. ಈ ಇದ್ರ ಮೇಲೆ ಈ ಇದನ್ನ ಈ ಇನ್ಸಿಡೆಂಟ್ ಹ್ಯಾಂಡಲ್ ಮಾಡಿದ ರೀತಿ ನಿಮಗೆ ಫೇಲ್ಯೂರ್ ಅನ್ಸ್ತಾ ಇಲ್ವಾ ಕಮಿಷನರ್ದು ಹಾಗೆ ಅಂತ?
ಒಬ್ಬ ಇನ್ಸ್ಪೆಕ್ಟರ್ ಹೊಣೆಗಾರಿಕೆ ಮಾಡಿದ್ರೆ ಆಗುದಿಲ್ಲ ಇಂಥ ಇನ್ಸಿಡೆಂಟ್ ಇರುವಾಗ.
ಅಲ್ಲ, ಅಷ್ಟು ಅಷ್ಟು ಟೈಮ್ ನಾನು ಹೇಳ್ತೇನೆ, ಅಷ್ಟು ಟೈಮ್ ಅವರು ಇನ್ಸ್ಪೆಕ್ಟರ್ ಅನ್ನು ನಂಬಿದ್ದು ಅದು ಟೂ ಲೇಟ್.
ಅದೇ too late, ಅದೇ ಅವ್ರ ಮೇಲೆ ಕ್ರಮ ಆಗ್ಬೇಕು ಅಂತ ಹೇಳಿದ್ರೆ.
ಅಷ್ಟು ಅಷ್ಟು ಸಮಯ ಇನ್ಸ್ಪೆಕ್ಟರ್ಗಳನ್ನೇ ನಂಬಾರ್ದಿತ್ತು ಅವರು.
ಇನ್ಸ್ಪೆಕ್ಟರ್ ಯಾರ ಒತ್ತಡಕ್ಕೆ ಒಳಗಾದ್ರು?
ಇನ್ನೊಂದು ವಿಷಯ ಅಂದ್ರೆ ಸರ್, ಈಗ ಇನ್ನೊಂದು- ಇನ್ನೊಂದು ವಿಷಯ ಅಂದ್ರೆ ಈಗ ಒಂದು
ಸೂಕ್ಷ್ಮ ವಿಷಯ ಅದು.
ಕೇಳಿ.
ಮಾಬ್ ಅಟ್ಯಾಕ್ ಆಗಿ ಒಂದು ಕೊಲೆ ಆಗ್ತದೆ ಅಂತ ಹೇಳಿದ್ರೆ ಅದು ತೀರಾ ಗಂಭೀರ ವಿಷಯ. ಈಗ ಒಂದು ಸಾಮಾನ್ಯ ಕೊಲೆಗಳಾದ್ರೆ ಗಂಭೀರ ವಿಷಯ, ಮಾಬ್ ಅಟ್ಯಾಕ್ ಇಂದ ಒಬ್ಬ ವ್ಯಕ್ತಿ ಕೊಲೆ ಸಾವಾಗ್ತದೆ ಅಂದ್ರೆ ತೀರಾ ಗಂಭೀರ ವಿಷಯ. ಯಾ- ಯಾರು ಕೂಡ ಧ್ವನಿ ಎತ್ತಲಿಲ್ಲ ಅಂದ್ರೆ ಆಮ್, ಈ ನೀವೀಗ ಯಾವ ಯಾವ ಪಕ್ಷದವರು ಮಾಡ್ತಾರೆ ಅಂತ ಹೇಳಿ ಹೇಳಿದ್ರೆ ಅವರು ಧ್ವನಿ ಎತ್ತಲಿಲ್ಲ ಅಂತ ಹೇಳಿ ತಿಳ್ಕೊಳ್ಳುವ. ಈಗ ನಿಮ್ಮ ಪಕ್ಷದವರು ಈಗ ಧ್ವನಿ ಎತ್ತಿ ಎಷ್ಟೋ ಸಮಯದ ನಂತರ ಆ ಸಂದರ್ಭದಲ್ಲಿ ಏನು ಆಕ್ಷನ್ ಆಗ್ಬೇಕಿತ್ತು, ಆ ಆಕ್ಷನ್ ನಮ್ ನಮ್ಮ ಜಿಲ್ಲೆಯಲ್ಲಿ ನಡೆಯಲಿಲ್ಲ ಅಂತ. ಇಷ್ಟು ದೊ- ಒಂದು ಮಾಬ್ ಅಟ್ಯಾಕ್ ಅಂದ್ರೆ ಒಂದು ಯಾರು ಸಾಮಾನ್ಯವಾಗಿ ಇಂಥ ಗಂಭೀರ ಪರಿಸ್ಥಿತಿ ಎಲ್ಲೂ ಬರಬಾರ್ದು ಅಂತಾನೆ ಹೇಳುವಂತದ್ದು.
ನಮ್ಮ ಕಾರ್ಯಕರ್ತರೇ ಇನ್ವೆಸ್ಟಿಗೇಷನ್
ಮುಚ್ಚುವಂತ ಪ್ರಕರಣವನ್ನು
ನಮ್ಮ ಕಾರ್ಯಕರ್ತರೇ ಬಾಡಿ ಇನ್ವೆಸ್ಟಿಗೇಟ್ ಮಾಡಿ, ಬಾಡಿ ನೋಡಿ, ಅದರ ಪರಿಸ್ಥಿತಿಯನ್ನು ಗಂಭೀರತೆಯನ್ನು ಪರಿಗಣಿಸಿಯೇ ನಮ್ಮ ನಮ್ಮ ಕಾರ್ಯಕರ್ತರೇ ಅದರಲ್ಲಿ ಮುಂಚೂಣಿಯಲ್ಲಿ ಹೋಗಿದ್ದು.
ಜೀವ ಕೊಟ್ಟದ್ದೇ
ಡಿಪಾರ್ಟ್ಮೆಂಟ್ ಏಕೆ ಅಂತ ನಿಮ್ಮ ಕಾರ್ಯಕರ್ತರೇ ಮಾಡೋದಂದ್ರೆ ಡಿಪಾರ್ಟ್ಮೆಂಟ್ ಏಕೆ ಅಂತ ಇರುವುದು?
ಡಿಪಾರ್ಟ್ಮೆಂಟ್ ಕೂಡ ಇದೆ.
ಅಲ್ಲ, ಈ ಡಿಪಾರ್ಟ್ಮೆಂಟ್ ಹೆಡ್ ಆನ್ಸರಬಲ್ ಅಲ್ವಾ ಇದಕ್ಕೆ?
ಬಹಿರಂಗ ಚರ್ಚೆಗೆ ಒಂದು
ಪ್ರಾರಂಭದಲ್ಲಿ ಪ್ರಾರಂಭದಲ್ಲಿ ಅಪರಿಚಿತ ಶವ ಅಂತ ಹೇಳಿ
ಆನ್ಸರಬಲ್ ಆನ್ಸರಬಲ್ ಅವರು ಅವರು ಆನ್ಸರ್ ಮಾಡಲಿ. ಈಗ ನಿನ್ನೆ ಪ್ರೆಸ್ ಮಾಡಿದ್ದಾರೆ, ಏನ್ ಮಾಡಿದ್ದಾರೆ ಅಂತ ನನ್ಗೆ ಗೊತ್ತಿಲ್ಲ, ನಾನು ನೋಡ್ಲಿಲ್ಲ ಸ್ಟೇಟ್ಮೆಂಟ್ ಅವರು ಓದಿಲ್ಲ ನಾನು.
ಸರ್- ಸರ್ಕಾರದ ಇನ್ನೊಂದು ವಿಚಾರ ಹೇಳ್ತೇನೆ. ಇವರು ಉಸ್ತುವಾರಿ ಸಚಿವರು ಟ್ವೀಟ್ ಮಾಡುವಾಗ ಹೇಳಿದ್ರು ಅನ್ಯ ಕೋಮಿನ ಯುವಕ ಅಂತ ಹೇಳಿ. ಯುವಕ ಯಾರಿಗೆ ಅನ್ಯ ಅಂದ್ರೆ ಸರ್ಕಾರಕ್ಕೆ ಅನ್ಯನ ಅಂತ?
ಸರ್ಕಾರಕ್ಕೆ ಅನ್ಯವೋ, congress ಗೆ ಅನ್ಯವೋ, ಅಥವಾ ಅವನ ಪರಿಚಯವೇ ಆಗದೆ ಇರುವಾಗ,
ಸರ್ಕಾರಕ್ಕೆ ಅನ್ಯವಾ ಅಥವಾ
ನಾನು ಅದು ನೋಡ್ಲಿಲ್ಲ.
ಅವನ ಪರಿಚಯವೇ ಆಗದಿರುವಾಗ ಇವರು ಅನ್ಯ ಕೋಮು ಅಂತ ಗುರುತಿಸಿದ್ರೆ ಹೇಗೆ?
ಇಲ್ಲ, ಅದು-
ನಿಮ್ಮದೇ ಪಕ್ಷದ ಕಾರ್ಯಕರ್ತರು ಬಂದುಕೊಂಡು ಒಬ್ಬ ವ್ಯಕ್ತಿ ಅಂತ ಹೇಳ್ತಾರೆ.
ನಾನು ನೋಡ್ಲಿಲ್ಲ. ಅಲ್ಲ, ಇವತ್ತೊಂದು ಸ್ಟೇಟ್ಮೆಂಟ್ ನೋಡಿದೆ ಅವರದ್ದು, ಸಸ್ಪೆನ್ಷನ್ಗೆ ಬರ್ದೇನೆ ಅಂದ್ರೆ ಅದು ನಾನು ನೋಡಿಲ್ಲ.
ಬೇರೆ, ಪ್ರಶ್ನೆ ಬೇರೆ. ಒಂದು ಸಲ ಹೇಳಿ ಆಯ್ತಲ್ಲ, ಒಂದು ಸಲ ನಿಮ್ಮದೇ ಕಾರ್ಯಕರ್ತರು ಬಂದು ಇಲ್ಲಿ Press meet ಮಾಡ್ತಾರೆ, ವ್ಯಕ್ತಿ ಯಾರು ಅಂತ ಗೊತ್ತಿಲ್ಲ ಅಂತ.
ಇದು ನೋಡಿದ್ದೀರಿ, ಅದು ನೋಡಿ.
ಅದಕ್ಕಿಂತ ಮೊದಲು ನಿಮ್ಮ ಉಸ್ತುವಾರಿ ಸಚಿವರು ಹೇಳ್ತಾರೆ ಅನ್ಯ ವ್ಯಕ್ತಿ ಕೋಮಿನ ವ್ಯಕ್ತಿ ಅಂತ.
ಅಂದ್ರೆ ಯಾರು
ಯಾರು ಅನ್ಯ ಕೋಮು ಯಾರು? ಯಾವ ಕೋಮು ಅದು?
ಸರ್ಕಾರದ ಎಂತ ವೈಫಲ್ಯ ಇದೆಲ್ಲ ಅಂತ.
ಸಾಮಾನ್ಯವಾಗಿ ನಾನು ಪ್ರೆಸ್ ಅಲ್ಲಿ ಕೂಡ ನೋಡ್ತೇನೆ, ಪೇಪರ್ ಅಲ್ಲಿ ಬರುವಾಗ ಅನ್ಯ ಕೋಮು ಅಂತ ಬರ್ತಾ ಇರ್ತದೆ, ಬರ್ತಾ ಇರ್ತದೆ.
ಅನ್ಯ congress ಗೆ ಅನ್ಯಾಯ ಆಗುದು ಹೇಗೆ ಅಂತ?
ಪೇಪರ್ಗೆ ಆಗಿ ಹೋಗ್ಲಿ, Congress ಗೆ ಅನ್ಯಾಯ ಆಗುದು ಹೇಗೆ ಅಂತ.
Congress ಗೆ ಅಂತ ಹೇಳಿದಲ್ಲ madam.
Sir, B N S B N S introduce ಮಾಡಿದ ನಂತರ it is the first mob lynching case.
Please. Tell me.
So ಇಷ್ಟು ಸೀರಿಯಸ್ ಇರ್ಬೇಕಿದ್ರೆ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಎಲ್ಲಿದ್ದಾರೆ ಸರ್?
ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಮರ್ಡರ್ ಆದ ಕೂಡಲೇ ಪ್ಲೇಸ್ಗೆ ಬರಬೇಕು ಅಂತ ಏನು ಅದು ಕಡ್ಡಾಯ ಅದು ಅದು ಮ್ಯಾಂಡೇಟರಿ ಏನು ಅಲ್ಲ, ಬಟ್ is ಅವರು ಅದರ ಬಗ್ಗೆ ಹೋಮ್ ಮಿನಿಸ್ಟರ್ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ, ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ.
Sir, there was a time-
ಮೂರನೇ ಮೂರನೇ ತಾರೀಕು ಬರ್ತಾರೆ.
ಇದ್ದಾರೆ. ಮೂರನೇ ತಾರೀಕು
ಮೂರನೇ ತಾರೀಕು ಬಂದು ಏನ್ ಮಾಡ್ಲಿಕ್ಕೆ? ಮೂರನೇ ತಾರೀಕು ಬಂದು ಏನ್ ಮಾಡ್ಲಿಕ್ಕೆ ಅಂತ ಉಸ್ತುವಾರಿ ಸಚಿವರಿಗೆ ಜವಾಬ್ದಾರಿ ಇಲ್ವಾ ಅಂತ.
ಹೌದು, ಈಗ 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 ನೀವು ಕೊಂದಾಗಿದೆ ಅಲ್ಲ, ಅವ್ರು ಕೊಂದಾಗುವ ಮೊದಲು ಬರ್ತಿದ್ರೆ ಏನಾದ್ರು ಮಾಡ್ಬೋದು.
ನೀವು ಒತ್ತಾಯ
ಈಗ ಕೊಂದಾಗಿದೆ ಅಲ್ಲ, ಅವರು ಕೊಂದಾದ ಮೇಲೆ ಈಗ ಇವತ್ತು ಬಂದ್ರು ಒಂದೇ, ನಾಳೆ ಬಂದ್ರು ಒಂದೇ.
ಹಾಗಾದ್ರೆ ನೀವೇನ್ ಮಾಡ್ತಾ ಇರೋದು ಇಲ್ಲಿ? ಒಂದಾಗಿದೆ, ನೀವೇನ್ ಮಾಡ್ತಾ ಇರೋದು ಇಲ್ಲಿ?
ಏನು ಮಾಡ್ತಾ ಇದ್ದಾರೆ ಅವರು? ಅರೆಸ್ಟ್ ಮಾಡ್ತಾ ಇದ್ದೇವೆ, ಪೊಲೀಸ್ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ. ನಾವೇ ನಾವೇ ಅಲ್ಲಿ ಹೋಗಿ ನಾವು ಗನ್ ಹಿಡ್ಕೊಂಡು ಕೂತ್ಕೊಳ್ಳಿ, ನಾವು ಭಯೋತ್ಪಾದಕರಲ್ಲ.
ನಾವು ಖಂಡಿಸ್ತೇವೆ, ನಾವು ಖಂಡಿಸಿಗೆ ಏನಾಗಿದೆ.
ಉಂಟ್ಲೆ ಹೋಯ್.
ಸರ್, ಅವರ ಕುಟುಂಬಕ್ಕೆ ಪರಿಹಾರ ಕೊಡೋದ್ರ ಬಗ್ಗೆ ಏನಾದ್ರೂ ನಿಮ್ಮಿಂದ?
ನಾವು ಅದು ಮಾತಾಡ್ತೇವೆ, ಉಸ್ತುವಾರಿ ಮಿನಿಸ್ಟರ್ ಹತ್ರ ಮಾತಾಡ್ತೇವೆ, ಉಸ್ತುವಾರಿ ಮಿನಿಸ್ಟರ್ ಆ ಬಗ್ಗೆ ಮಾತಾಡ್ತೇವೆ, ಪರಿಹಾರ ಕೊಡುವಂತ ವಿಚಾರದಲ್ಲಿ. ಅದು ಏನಂತ ಗೊತ್ತಿಲ್ಲ, ಅದಕ್ಕೂ ಕೂಡ ಕೆಲವು ಲಿಮಿಟೇಷನ್ಸ್, ಕೆಲವು ರೂಲ್ಸ್ ಎಲ್ಲ ಇದೆ, ಯಾವ ಯಾವ್ದ್ರಲ್ಲಿ ಸತ್ತರೆ ಕೊಡ್ಬೇಕು.
ಕೇರಳ ಕೇರಳ ಗೌರ್ಮೆಂಟ್ ಮೊನ್ನೆ ಕಾಶ್ಮೀರದಲ್ಲಿ karnataka ದಲ್ಲಿ karnataka ಸರ್ಕಾರ ಕೊಟ್ಟಿದೆ, ಇದು ಕೇರಳದ ಆದ ಕಾರಣ ಕೇರಳ ಸರ್ಕಾರ ಕೊಡ್ತದೆ, ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡ್ತಾ ಇದೆ.
ಹ್ಮ್. ಅದರ ಬಗ್ಗೆ ನಾವು ಮಾತಾಡ್ತೇವೆ.
So there was a point in the serious ವಿಷಯ ಆಗ್ಬೇಕಿದ್ರೆ even the C M used to come. ಇವಾಗ we are not seeing anything like that happening.
C M has to come?
ಅಲ್ಲಲ್ಲ, ನಾನು ಹೇಳುದು ಇನ್ the past ಇಂಥ ಇನ್ಸಿಡೆಂಟ್ಸ್ ಏನಾದ್ರೂ ಆಗ್ಬೇಕು.
ಉತ್ತರ ಭಾರತದಲ್ಲಿ ಆಗುವಂತ ಘಟನೆ ಆಗಿದೆ, ಸೌತ್ ಅಲ್ಲಿ ಆಗಿದೆ.
C M ಇಲ್ಲಿ ಡಿಸ್ಟ್ರಿಕ್ಟ್ ಮಿನಿಸ್ಟರೇ ಇಲ್ವಾ?
ಬರ್ತಾರೆ.
Major thing, the district minister is not there.
S, ಬರ್ತಾರೆ. ಅದು ಒಂದು ಈಗ ಜಿಲ್ಲೆ ಜಿಲ್ಲೆಯವರು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆದರೆ ಹೆಚ್ಚಾಗಿರ್ತಾರೆ, ಸ್ವಲ್ಪ ಹೊರಗಿನವರಾದ್ರೆ ಸ್ವಲ್ಪ ನಮಗೆ ಅವರು ಅಲ್ಲಿಂದ ಏನಾದ್ರು ಕಾರ್ಯಕ್ರಮಗಳು ಇರ್ತವೆ, ಬೇರೆ ಬೇರೆ ಬರ್ತಾರೆ. ಈಗ ಮೂರನೇ ತಾರೀಕಿಗೆ ಪ್ರೋಗ್ರಾಮ್ ಹಾಕಿದಾರಂತೆ.
ಸರ್, ನೀವು ಹೇಳಿದ್ರೆ ಮೂರು ತಾರೀಕಿಗೆ ಬರ್ತಾರೆ, ಆಲ್ರೆಡಿ ಕೊಲೆಯಾಗಿ ಹೋಗಿದೆ, ಎಂತ ಮಾಡ್ಲಿಕ್ಕೆ ಅಂತ ಹೇಳಿದ್ರೆ, ಈಗ ಮೂರು ತಾರೀಕೊಳಗೆ ಇನ್ನೊಂದು ಕೊಲೆ ಆದ್ರೆ ಅದೇ ರೀತಿಯಲ್ಲಿ
ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಬಂದ್ರೆ ಬಂದು ನಿಲ್ಲಿಕ್ಕೆ ಆಗ್ತದೆ ಅಲ್ಲಿ? ಕೊಲೆ ಆಗ್ತದೆ ಅಂತ ಹೇಳಿ ಅವ್ರು ಪೊಲೀಸ?
ಪೊಲೀಸ್ ಅಲ್ಲ ಸರ್, ಅವರ ಕ್ರಮ ತಗೊಳ್ಬೇಕಲ್ಲ.
No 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 that's not.
ಹಾಗಾದ್ರೆ ಅವ್ರಿಗೇನು ಜವಾಬ್ದಾರಿ? ಉಸ್ತುವಾರಿ ಸಚಿವರಿಗೆ ಇಲ್ಲಿ ಜವಾಬ್ದಾರಿ ಇಲ್ಲ ಏನು?
ಹ್ಮ್
ಉಸ್ತುವಾರಿ ಸಚಿವರಿಗೆ ಏನು ಜವಾಬ್ದಾರಿ?
ಜವಾಬ್ದಾರಿ ಇದ್ದದ್ರಲ್ಲೇ ಬರುದು ಅವ್ರು, ಇಲ್ಲದಿದ್ರೆ ಬರ್ತಾರ?
ಹೌದು, ಮೂರು ತಾರೀಕೆಲ್ಲ ಈ ಘಟನೆ ಆಗಿದೆ ಮೊನ್ನೆ ಅಲ್ವಾ?
ಅದು ಆಗ್ಲೇ ಬರ್ಬೇಕು ಅಂತ ಹೇಳಿ ಏನು ಕಾನೂನು ಇದೆಯಾ?
ಹಾಗೆ ಏನಾದ್ರು
ಅದು ಪೊಲೀಸ್ ವ್ಯವ- ಅಲ್ಲಿ ಏನು ಸರ್ಕಾರದಿಂದ ಆಗ್ಬೇಕು ಅದನ್ನು ಅವ್ರು ಮಾಡ್ತಾ ಇರ್ತಾರೆ. ಅವ್ರು ಬಂದೇ ಆಗ್ಬೇಕು ಅಂತಿಲ್ಲ, ಇಲ್ಲಿ ಸ್ಪಾಟ್ ಅಲ್ಲಿ ಅವ್ರು ಇರ್ಬೇಕು ಅಂತಿಲ್ಲ, ಸ್ಪಾಟ್ ಅಲ್ಲಿ ಯಾರು ಇರ್ಬೇಕು ಅವ್ರು ಇರ್ತಾರೆ. ಡಿಸ್ಟ್ರಿಕ್ಟ್ ಮಿನಿಸ್ಟ್ರೇ ಬಂದು ಅಲ್ಲಿ ಸ್ಪಾಟ್ ಅಲ್ಲಿ ಇರ್ಬೇಕು ಅನ್ನುವಂಥದ್ದೇನಿಲ್ಲ, ಬಟ್ ಅಲ್ಲಿ ಏನ್ ಆಗ್ಬೇಕು ಅದು that's important, ಅದು ಆಗ್ತಾ ಇದೆ.
ಅಲ್ಲ, ಬಂದ್ರೆ ಅದು ಇಂಪಾರ್ಟೆನ್ಸ್ ಕೊಡುವಂತ ಇದು ಹಿಂದೆ.
Yes, that's why he's coming.
ಅಲ್ಲ, ಈ ಹಿಂದೆ ಇಂತ ಇದು ಮಾರಲ್ ಪೊಲೀಸಿಂಗ್ ಇನ್ಸಿಡೆಂಟ್ ಆದಾಗ ಇಮಿಡಿಯೇಟ್ ಆಗಿ ಬರ್ತಾ ಇದ್ರು, ಸೀನಿಯರ್ Officers ಬರ್ತಾ ಇದ್ರು, ಇದು ಬರ್ತಾ ಇದ್ರು.
Yes.
ಈಗ ಸೀನಿಯರ್ ಆಫೀಸರ್ಸ್ ಇಲ್ಲ.
ಏನೋ ಅವರ ಕಾರ್ಯಕ್ರಮದ ಕಾರ್ಯಕ್ರಮದಿಂದಾಗಿ ಲೇಟ್ ಆಗಿದೆ, ಮೂರು ತಾರೀಕಿಗೆ ಬರ್ತಾರೆ.
ವಯನಾಡಿದ್ದು ಎಂ ಪಿ ಪ್ರಿಯಾಂಕಾ ಗಾಂಧಿ, ಅಲ್ಲಿದ್ದು ನಿಮ್ದೇ Congress ಯು ಡಿ ಎಫ್ ಇದರದ್ದು ಲೀಡರ್ ಕೂಡ ಹೋಮ್ ಮಿನಿಸ್ಟರ್ ಅಂತ ಮಾತಾಡಿದ್ರೆ, ಹೋಮ್ ಮಿನಿಸ್ಟರ್ ನಿನ್ನೆ ಸ್ಟೇಟ್ಮೆಂಟ್ ಇವತ್ತಿನ ಸ್ಟೇಟ್ಮೆಂಟ್ ತುಂಬಾ ಡಿಫರೆನ್ಸ್ ಇದೆ. ಈಗ ಈ ಪ್ರಕರಣ ಇದು ಗಂಭೀರ ಪ್ರಕರಣ ಆಗಿರೋದ್ರಿಂದ ಈಗ ಪ್ರಿಯಾಂಕಾ ಗಾಂಧಿ ಹತ್ರ ಕೂಡ ಈ ಒಂದು ವಿಚಾರ ತಲುಪುದಂತೂ ಸತ್ಯ.
ಆದ್ರಿಂದ ನಿಮ್ಗೆ ಇವಾಗ ಮಂಗಳೂರಿದ್ದು ನೀವೀಗ ನೀವೀಗ ಹೇಳಿದ್ರಿ ಪೊಲೀಸರದ್ದು ವೈಫಲ್ಯ ಆ- ಆಗಿಲ್ಲ ಅಂತ.
ತಲುಪಿದೆ ತಲುಪಿದೆ.
ಈಗ ಮುಂದಕ್ಕೆ ಗೊತ್ತಾಗುತ್ತೆ. ಯಾಕಂದ್ರೆ ಈಗ ಇವ್ರದ್ದು ಯಾರು ಪ್ರಿಯಾಂಕಾ ಗಾಂಧಿ ಕಡೆ ಹೋಗುವಾಗ ಈ ನಿಮ್ಮ ನಿಮ್ದೇ ಸರ್ಕಾರವನ್ನು ಅವರು ತರಾಟೆಗೆ ತಗೊಳ್ತಾರೆ ಇಲ್ವಾ ಅಂತ.
ಗೊತ್ತೇ, ಪ್ರಿಯಾಂಕಾ ಗಾಂಧಿ ಅದು ಹೋಗಿದ ಅದು ಅದು ಅದರ ಬಗ್ಗೆ ನಂಗೆ ಗೊತ್ತಿಲ್ಲ. ಅದು ನಾನು ವಯನಾಡು ಅಂತ ಗೊತ್ತು, ಬಟ್ ಪ್ರಿಯಾಂಕಾ ಗಾಂಧಿ ಅಲ್ಲಿ ಎಂ ಪಿ ಹೌದು, ಬಟ್ ಅಲ್ಲಿಗೆ ಹೋಗ್ತದಿಲ್ಲ ಅಂತ ನನ್ಗೆ ಗೊತ್ತಿಲ್ಲ.
ಯಾಕಂದ್ರೆ ಅಂತ ಡೆವಲಪ್ಮೆಂಟ್ ಆಗ್ತಾ ಇದೆ, ಆ ರೀತಿಯ ಕೇರಳದಲ್ಲಿ ಡೆವಲಪ್ಮೆಂಟ್ ಆಗ್ತಾ ಇದೆ.
ಅದನ್ನ ಊಹೆ ಮಾಡೋದು ಅಗತ್ಯ ಇಲ್ಲ.
ಮಾತಾಡಿದ್ದಾರೆ ಮಾತಾಡಿದ್ದಾರೆ ಅವರು.
ಅದು ಹಾಗೆ ಹಾಗೆ ಆದ್ರೆ ಹೀಗೆ ಆದ್ರೆ ಅನ್ನುವಂಥ ಊಹೆ ಊಹೆಗಳಿಗೆ ಮಾಡ್ಲಿಕ್ಕೆ ಆಗುದಿಲ್ಲ. ಏನದು ಅವ್ರ ಆಕ್ಷನ್ ತಗೊಳ್ಳಿಕ್ಕೆ ಬಹುದು, ನೀವು ಹೇಳಿದಾಗೆ ಅವರಿಗೆ ಗಮನಕ್ಕೆ ಬಂದಿರ್ತದೆ.